ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ಹೇಗಿರತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ತದನಂತರ ಮುಖ್ಯ ಮಾಹಿತಿಯಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕು. ಒಂದು ರೀತಿಯಾಗಿ ಸ್ವಾಭಾವಿಕವಾಗಿ ಲಾ ಆಫ್ ಅಟ್ರಾಕ್ಷನ್ ಅಂತ ಕೂಡ ಕರೆದ್ವಿ. ಆ ಸ್ವಾಭಾವಿಕವಾಗಿ ವೃದ್ಧಿ ಆಗಬೇಕು ಅಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಒಂದು ಸರಳ ವಿಧಾನ ವಾಸ್ತುವಿನ ಪ್ರಕಾರ ಈ ಸ್ಥಾನದಲ್ಲಿ ಈ ವಸ್ತು ಒಳಗಡೆ ಈ ಒಂದು ಚೀಟಿಯನ್ನು ಬರೆದಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಬರೆದಿಟ್ಟು ಆ ಸ್ಥಾನದಲ್ಲಿ ಇಡೋದ್ರಿಂದ ಮ್ಯಾಕ್ಸಿಮಮ್ ಅದು ಬೂಮ್ ಆಗ್ತಕ್ಕಂಥದ್ದಿರುತ್ತೆ, ಅಂದರೆ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ನೋಡೋಣ ಯಾವತ್ತು ಸರಳವಾಗಿರ್ತಕ್ಕಂಥ ವಿಚಾರ ನಾನು ತಿಳಿಸ್ಕೊಡ್ತೇನೆ. ಕೊನೆವರೆಗೂ ಈ ವಿಡಿಯೋವನ್ನು ನೋಡಿ, ಯಾರು ಮಿಸ್ ಮಾಡ್ಕೊಳ್ಬೇಡಿ. ಶನಿವಾರ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ 12 ರಾಶಿಗಳ ಭವಿಷ್ಯವನ್ನು ನಾವು ನೋಡೋಣ. ಶನಿವಾರ ಆಗಿರೋದ್ರಿಂದ ಪಂಚಮಿ ತಿಥಿ, ಶುಕ್ಲಪಕ್ಷ, ಸಿದ್ಧಿಯೋಗ, ಭವ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:37 11:02. ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ 1:52 3:17. ಹಾಗೆ ಗುಳಿಕ ಕಾಲವನ್ನು ನೋಡೋದಾದರೆ ಬೆಳಗ್ಗೆ 6:47 8:12 ಕೂಡ. ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 7:14 7:56. ಆಗ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ 12:05 12:46 ಉತ್ತಮ ಸಮಯವಲ್ಲ. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಕೂತಿದ್ದಾನೆ. ಶಶಯೋಗದಲ್ಲಿ ಶನಿಯೊಟ್ಟಿಗೆ ಕೂತಿದ್ದಾನೆ. ಯಾರಿಗೆ ಶಶಯೋಗದ ಒಂದು ಅಭಿವೃದ್ಧಿ ಇರತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ಮೇಷಲಗ್ನದವರಿಗೆ ಶುಕ್ರನೊಟ್ಟಿಗೂ ಸಹಿತವಾಗಿ ಕೂತಿದ್ದಾನೆ. ಎಕ್ಸೈಟ್ಮೆಂಟ್ ಜಾಸ್ತಿ. ಮೇಷರಾಶಿ ಮೇಷಲಗ್ನದವರ ವಿಚಾರಕ್ಕೆ ತಗೊಂಡಾಗ ನೋಡಿ, ಈ ಎಕ್ಸೈಟ್ಮೆಂಟಿಂದಲೇ ನಷ್ಟವನ್ನು ಅನುಭವಿಸ್ತೀರ, ಇದು ಅಷ್ಟೇ ಸತ್ಯ. ಹಣಕಾಸಿನ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಆದರೆ ಖರ್ಚುಗಳು ಅಷ್ಟೇ ಮಾಡ್ತಕ್ಕಂಥದ್ದಿರುತ್ತೆ. ಇಲ್ಲಿ ಸ್ವಲ್ಪ ಜಾಗರೂಕತರಾಗಬೇಕು. ತಮ್ಮ ಮನಸ್ಥಿತಿಯನ್ನು ಭಾಳಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ, ಯಾಕೆಂದರೆ ಯಾರೊಬ್ಬರು ಕ್ವಶನ್ ಕೇಳಿದ್ರು ನನಗೆ, ಗುರುಗಳೇ ರಾಹು ಚಂದ್ರನ ಒಂದು ತತ್ವವನ್ನು ಹೇಳಿ ಹೇಗಿರ್ತಕ್ಕಂಥದ್ದು. ವಿಡಿಯೋಸ್ ಮಾಡಿದ್ದೇನೆ ಆಲ್ರೆಡಿ. ಚಂದ್ರ ರಾಹು, ಚಂದ್ರ ಶುಕ್ರ, ಚಂದ್ರ ಕುಜ ಇವೆಲ್ಲ ವಿಚಾರಗಳನ್ನು ನಾನು ಮಾಡಿದ್ದೇನೆ. ಚಂದ್ರ ಕೇತು ಯಾವ ರೀತಿ ಇರುತ್ತೆ ಅಂತ ಇನ್ನೊಮ್ಮೆ ನಾನು ಮಾಡ್ತಾ ಇದ್ದೇನೆ. ನೋಡಿ, ಮೇಷರಾಶಿಯವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಧನಾಗಮ, ಅದ್ಭುತವಾಗಿರ್ತಕ್ಕಂಥ ಲಾಭ ಎಲ್ಲ ಇದ್ರೂ ಸಹಿತವಾಗಿ ಖರ್ಚುಗಳ ಪ್ರಮಾಣ ಕಡಿಮೆ ಮಾಡಲಿಕ್ಕೋಸ್ಕರ ಕರಿ ಉದ್ದಿನ ಕಾಳನ್ನು ದಾನ ಮಾಡಿ, ಸಾಧ್ಯವಾದಷ್ಟು ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಒಳ್ಳೆಯದಾಗುತ್ತೆ.
ಹಾಗೆ vrishabha rashi ಅವ್ರಿಗೆ ಈ ದಿನ ಮ್ಯಾಕ್ಸಿಮಮ್ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ ಸಿಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ನಮ್ಮ ಕೆಲಸದಿಂದ ಆಗಿರ್ಬೋದು ಅಥವಾ ನಿಮ್ಮ ಅಧಿಕಾರದಿಂದ ಆಗಿರ್ಬೋದು, ಒಟ್ಟಾರೆಯಾಗಿ ಲಾಭದ ದಿನ, ಎಲ್ಲ ಥರದ ಲಾಭವನ್ನು ಸಿಗ್ತಕ್ಕಂಥದ್ದು ಈ ದಿನ ತೋರಿಸ್ತಾರೆ. ಹಾಗೆ ಮಿಥುನ ರಾಶಿಯವ್ರಿಗೆ ಖಂಡಿತವಾಗಿಯೂ ನಿಮ್ಮ ಅಧಿಕಾರ ಬದಲಾವಣೆ ಅಥವಾ ಒಂದು ರೀತಿಯಾಗಿ ನಿಮ್ಮ ಡೆಸಿಗ್ನೇಷನ್ ಚೇಂಜ್ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ನೀವೇನಾದರೂ ಆ ಥರದ ಒಂದು ಹುದ್ದೆಯಲ್ಲಿದ್ದೀರಿ ಅಥವಾ ಚೇಂಜ್ ಆಫ್ ಜಾಬ್ ಅಥವಾ ಒಂದು ನನ್ನ ಜಾಬಲ್ಲಿ ಹೈಕಾಗ್ತಕ್ಕಂಥದ್ದು, ಅಥಾರಿಟಿ ಸಿಗ್ತಕ್ಕಂಥದ್ದು, ಏನಾದರೂ ಪ್ರಮೋಷನ್ ಆಗ್ತಕ್ಕಂಥದ್ದು ಇದೆಯಾ? ಇವತ್ತಿನ ದಿನ ಒಂದು ಒಳ್ಳೆಯ ಸುದ್ದಿಯನ್ನು ಕೇಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೆಲಸದ ನಿಮಿತ್ತ ದೂರ ಪ್ರಯಾಣಗಳಿದ್ದಕ್ಕಿದ್ದಾಗೆ ಬರಬಹುದು. ಆದರೆ ಒಳ್ಳೆಯ ದಿನ ಮಿಥುನ ರಾಶಿಯವ್ರಿಗೂ ಸಹಿತವಾಗಿ ಚೆನ್ನಾಗಿದೆ. ಶಿವನ ಆರಾಧನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ ಸ್ವಲ್ಪ ಕೊಂಚ ಎಚ್ಚರವಾಗಿರಲಿ. ಸಣ್ಣ ಪುಟ್ಟ ಸಮಸ್ಯೆಗಳು ತಂದೆ ಕಡೆಯಿಂದ ಬರ್ಬೋದು, ಹಿರಿಯರ ಕಡೆಯಿಂದ ಬರ್ತಕ್ಕಂಥ ಸಾಧ್ಯತೆಗಳು ಕಟಕ ರಾಶಿಯವ್ರಿಗೆ ಇರ್ತಕ್ಕಂಥದ್ದಿರುತ್ತೆ. ಚೂರು ಎಚ್ಚರ, ತಮ್ಮ ಮುಂಗೋಪವನ್ನು ಪ್ರದರ್ಶನ ಮಾಡೋದು ಬೇಡ. ಚೂರು ವಿದ್ಯಾರ್ಥಿಗಳಿಗೂ ಕೂಡ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಸಾಧ್ಯವಾದಷ್ಟು ಪಠನೆ ಮಾಡಿ, ಒಳ್ಳೆಯದಾಗ್ತದೆ. ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದು ಸಂಗಾತಿ ಆಗಿರ್ಬೋದು ಅಥವಾ ಸಾರ್ವಜನಿಕ ಆಗಿರ್ಬೋದು. ಬಿಸ್ನೆಸ್ಸಲ್ಲೂ ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ಕಾಡ್ತಾ ಇದೆ. ಸಾಧ್ಯವಾದಷ್ಟು ನೀವು ಈ ದಿನ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಸಹಿತವಾಗಿ ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಅಲ್ಲೇ ಕೂತ್ಕೊಂಡಿದ್ದು ಓಂ ದುಂ ದುರ್ಗೆ ದುರ್ಗತಿ ನಾಶಿನಿ, ಓಂ ದುಂ ದುರ್ಗೆ ದುರ್ಗತಿ ನಾಶಿನಿ ಮಂತ್ರವನ್ನು 11-21 ಬಾರಿ ಹೇಳಿ ಆ ಪುಷ್ಪವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಿಗೂಢ ಒಂದು ಸ್ವಭಾವತಃ ಇರೋದ್ರಿಂದ ಕನ್ಯಾ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಈ ಥರದ ಒಂದು ಕೆಲಸಗಳಲ್ಲಿ, ನಿಗೂಢ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ಬೋದು. ಬಟ್ ಕನ್ಯಾ ರಾಶಿಯವ್ರಿಗೆ ಇವತ್ತು ಬೇರೆಯವರ ಮನಸ್ಸಲ್ಲಿ ಏನಿದೆ ಅಂತಕ್ಕಂಥ ಸಿಕ್ಸ್ತ್ ಸೆನ್ಸ್ ಚೆನ್ನಾಗಿ ವರ್ಕ್ ಮಾಡುತ್ತೆ. ಜೊತೆಗೆ ಎದುರಾಳಿಯನ್ನು ಕುರಿತು ಯಾವ ರೀತಿಯಾದಂಥ ವ್ಯಕ್ತಿ ಅಂತಕ್ಕಂಥ ಅನಲೈಸ್ ಮಾಡುತ್ತೆ. ಆದರೆ ಬಿ ಕೇರ್ಫುಲ್, ಸುಮ್ಮ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ವೈವಾಹಿಕ ಜೀವನ ಚೆನ್ನಾಗಿರುತ್ತೆ, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಚೂರು ಎಚ್ಚರ. ಆದರೆ ಒಟ್ಟಾರೆಯಾಗಿ ಸಾಧಾರಣವಾಗಿರ್ತಕ್ಕಂಥ ದಿನ. ನೀವು ಸಹಿತವಾಗಿ ಶಿವನ ಆರಾಧನೆ ಅಥವಾ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತವಾಗಿ ನಿಮಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರತಕ್ಕಂಥ ದಿನ.
ಮ್ಯಾಕ್ಸಿಮಮ್ ಇವತ್ತು ಶುಭ ದಿನ. ವ್ಯಾಪಾರ ವಹಿವಾಟುಗಳೇ ಆಗಿರ್ಬೋದು, ಮತ್ತೊಂದೇ ವಿಚಾರದಲ್ಲೂ ಅಭಿವೃದ್ಧಿ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಒಳ್ಳೆಯದಾಗಲಿ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಬಂಡವಾಳ ರಹಿತವಾಗಿರ್ತಕ್ಕಂಥ ವಿಚಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಆದರೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ the beautiful creative mind ಇರುತ್ತೆ, ಅದನ್ನು ಸದುಪಯೋಗ ಮಾಡಿಕೊಳ್ಳಿ. ಯಾರ್ಯಾರು ಈ ಈ ಟ್ರೇಡಿಂಗಲ್ಲಿದ್ದೀರಾ, ಸಾಫ್ಟ್ವೇರಲ್ಲಿದ್ದೀರಾ, ಒಂದು ರೀತಿಯಾಗಿ ಅದ್ಭುತವಾಗಿರ್ತಕ್ಕಂಥ ಕಾಲ. ಸಣ್ಣ ಪುಟ್ಟ ಸೋಂಬೇರಿತನ ಕಾಡ್ಬೋದು, ಆದರೂ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಚೆನ್ನಾಗಿದೆ. ರಾಹುವಿನ ಮಂತ್ರ ಅಥವಾ ದುರ್ಗಾ ಮಂತ್ರಗಳನ್ನು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಧನುರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮರ್ತೋಗ್ತಕ್ಕಂಥ ಕಾಯಿಲೆಗಳು ಬರುತ್ತೆ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ವಾಹನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರಬಹುದು. ಮನೆ ವಿಚಾರದಲ್ಲಿ ಸ್ವಲ್ಪ ಅಶಾಂತತೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ನೆಮ್ಮದಿ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ಓಂ ಸೋಂ ಸೋಮಾಯ ನಮಃ ಮಂತ್ರ ಅಥವಾ ಶಿವನ ಮಂತ್ರಗಳು, ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವ್ರಿಗೂ ಸಹಿತವಾಗಿ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಸಣ್ಣ ಪುಟ್ಟ ಒಂದು ಪ್ರಯಾಣಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ತಮ್ಮ ಕಾರ್ಯ ಜಯವಾಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಮಕರ ರಾಶಿಯವ್ರಿಗೂ ಸಹಿತವಾಗಿ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಕುಂಭರಾಶಿಗೆ ಅದ್ಭುತವಾಗಿರ್ತಕ್ಕಂಥ ಧನಾಗಮ ಬರ್ತದೆ. ಆದರೆ ಸ್ವಲ್ಪ ಅಡಿಕ್ಟಿವ್ ನೇಚರ್ ಜಾಸ್ತಿ ಇರುತ್ತೆ, ಬಿ ಕೇರ್ಫುಲ್. ತಾವೇನಾದರೂ ದಮ್ ಹೊಡಿತಾ ಇದ್ದೀರಾ ಅಥವಾ ಏನಾದರೂ ಡ್ರಿಂಕ್ಸ್ ಮಾಡ್ತಿದ್ದೀರಾ, ಈ ದಿನ ಜಾಸ್ತಿ ಆಗ್ಬಿಡ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು. ಸಾಧ್ಯವಾದಷ್ಟು ಸದೃಢವಾಗಿ ಶಿವನ ಮಂತ್ರ, ಶಿವನ ಸ್ತೋತ್ರಗಳನ್ನು ಚಾಂಟ್ ಮಾಡಿ, ಹಣೆಯಲ್ಲಿ ಅರಿಶಿಣವನ್ನು ತೆಗೆದು ಹಣೆಯಲ್ಲಿ ಕುಂಬನ್ನು ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಒಂಟಿಯಾಗಿ ಇರ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಅಥವಾ ಕೆಟ್ಟ ಆಲೋಚನೆಗಳಿಂದ ನೀವು ಇವತ್ತು ಡಿಸ್ಟರ್ಬೆನ್ಸ್ ಆಗ್ಬೋದು. ಅದರ ವಿಚಾರವಾಗಿ ಜಾಗರೂಕತೆ. ಸಾಧ್ಯವಾದಷ್ಟು ಶಿವನ ಮಂತ್ರ ನಿಮಗೆ ಶುಭವನ್ನು, ಮೈಂಡನ್ನು ಕಾನ್ಸಂಟ್ರೇಷನ್ ತರುತ್ತೆ. ಇಲ್ಲಾಂದರೆ ಇದೇ ರೀತಿಯಾದಂಥ ಸಮಸ್ಯೆಗಳಿಂದ ಇಡೀ ದಿನ ವೇಸ್ಟ್ ಮಾಡ್ಕೊಳ್ತೀರ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಾಗೆ ಭಾಳ ಮುಖ್ಯವಾಗಿ ವಾಸ್ತು ದೋಷಗಳನ್ನು ಅಥವಾ ವಾಸ್ತು ಸಮಸ್ಯೆಗಳನ್ನು ಭಾಳ ಯೂನಿಕ್ಕಾಗಿ ಕೆಲಸ ಮಾಡ್ತಕ್ಕಂಥದ್ದು ಪಿರಮಿಡ್ ಅಂತ ನೋಡಿ. ಈ ಪಿರಮಿಡ್ ಸಂಕೇತ ಏನು? ಆದಷ್ಟು ಶುಭವನ್ನು, ಅಂದರೆ ಮೇಲೆ ಎತ್ತುವ ಕೆಲಸವನ್ನು ಮಾಡ್ತಕ್ಕಂಥದ್ದು. ಯಾವ ಒಂದು ಜಾಗವಾಗಿರ್ಬೋದು, ಏನೇ ಆಗಿರ್ಬೋದು, ಪಿರಮಿಡ್ ಬೇಕಾದಷ್ಟು ಅರ್ಥ ಇದೆ.
ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲಲಭ್ಯ ಆಗಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕು ಅಂದರೆ ಒಂದು ಪಿರಮಿಡ್ ಒಳಗಡೆ ಸಾಧ್ಯವಾದರೆ ಕಾಪರ್ ಪಿರಮಿಡ್ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದು ಓಪನ್ ಅಪ್ ಆಗಂಗಿರಬೇಕು, ಅಥವಾ ಪ್ಲಾಸ್ಟಿಕ್ ಪಿರಮಿಡ್ ಆದರೂ ಸಿಗುತ್ತೆ, ಅದು ಓಪನ್ ಆಗಬೇಕು. ಓಪನ್ ಆಗಿ ನೀವು ಮಾಡ್ತಕ್ಕಂಥ ಕೆಲಸ, ನಿಮ್ಮ ಏನು ಆಸೆ ಇದೆ ಒಂದನ್ನು ಒಂದು ಚೀಟಿಯಲ್ಲಿ ಬರೀರಿ, ಒಂದು ಬಿಳಿ ಕಾಗದದ ಮೇಲೆ ಬರೆದು ಆ ಪಿರಮಿಡ್ ಒಳಗಡೆ ಹಾಕಿ ಮುಚ್ಚಿ ನಿಮ್ಮ ಪೂರ್ವ ಭಾಗದಲ್ಲಿ ಅದನ್ನು ಇಡಿ. ಮ್ಯಾಕ್ಸಿಮಮ್ ನಿಮ್ಮ ಆಸೆ ಆಕಾಂಕ್ಷೆಗಳು ಜೆನ್ಯೂನ್ ಆಗಿದ್ದರೆ ಇದು ಸಹಾಯ ಮಾಡುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.